ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವ ಪಾವನವು, ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವ ಕಾರಣವು, ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವ ಸಾಧನವು, ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವಸಿದ್ಧಿ, ಅಯ್ಯ ಎನಗೆ ರುದ್ರಾಕ್ಷಿಯೇ ಸರ್ವ ಪಾಪಕ್ಷಯವು, ಅಯ್ಯ ನಿಮ್ಮ ಪಂಚವಕ್ರಂಗಳೇ ಪಂಚಮುಖ ರುದ್ರಾಕ್ಷಿಗಳಾದವಾಗಿ ಅಯ್ಯ ಕೂಡಲ ಸಂಗಮ ದೇವ ಎನ್ನ ಮುಕ್ತಿ ಪದಕ್ಕೆ ಶ್ರೀ ರುದ್ರಾಕ್ಷಿಯೇ ಸಾಧನವಯ್ಯ. ಬಸವಾದಿ ಪ್ರಮಥರನ್ನ ಶ್ರೀ ಸಿದ್ಧಗಂಗಾ ಗುರುಪರಂಪರೆಯನ್ನ ಸ್ಮರಿಸುತ್ತಾ ಪ್ರಾತಸ್ಮರಣೀಯರು ಮಹಾಲಿಂಗದೊಳಗಾದ ಶ್ರೀ ಸಿದ್ಧಗಂಗಾ ಗುರುಪರಂಪರೆಯ ಶಿವಕುಮಾರ ಮಹಾಶಿವಯೋಗಿಗಳ ಶಿವಚೈತನ್ಯವನ್ನ ನೆನೆದು ವೇದಿಕೆಯ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಪೂಜ್ಯ ಗುರುದೇವರ ವಿಭೂತಿ ಶ್ರೀ ಚರಣಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ, ಕಾರ್ಯಕ್ರಮದಲ್ಲಿ ನೆರೆದಿರುವ ಎಲ್ಲ ಅರಗುರು ಚರಮೂರ್ತಿಗಳಿಗೆ ಶರಣು ಸಮರ್ಪಿಸಿ, ವೇದಿಕೆಯ ಮೇಲಿರುವಂತಹ ತಾಯಿ ಶ್ರೀಮತಿ ಲೋಕೇಶ್ವರಿ ಪ್ರಭುರವರೇ, ಎಲ್ಲ ಶರಣ ಬಂಧುಗಳೇ, ಪ್ರೀತಿಯ ಮಕ್ಕಳೇ, ಕಳೆದ ಗೋಷ್ಠಿಯಲ್ಲಿ ನಾವೆಲ್ಲ ಪೂಜ್ಯ ವಸ್ತುಗಳಾದ ಗುರು, ಲಿಂಗ, ಜಂಗಮರನ್ನ ಪೂಜಿಸುವ ಸಾಧನಗಳಲ್ಲಿ ಒಂದಾದ ವಿಭೂತಿಯ ಮಹತ್ವವನ್ನು ಸಂಕ್ಷಿಪ್ತವಾಗಿ ಅವಲೋಕಿಸಿದ್ದೆವು. ಅದರಂತೆ ಮುಂದುವರಿದ ಭಾಗವತದಲ್ಲಿ ಇಂದಿನ ಗೋಷ್ಠಿಯಲ್ಲಿ ರುದ್ರಾಕ್ಷಿಯ ಮಹತ್ವವನ್ನು ತಿಳಿದುಕೊಳ್ಳೋಣ. ಪೂಜ್ಯ ವಸ್ತುಗಳನ್ನು ಪೂಜಿಸುವ ಸಾಧನಗಳಲ್ಲಿ ರುದ್ರಾಕ್ಷಿಯು ಎರಡನೆಯದು. ಅಷ್ಟಾವರಣಗಳಲ್ಲಿ ಇದು ಏಳನೆಯ ಆವರಣವಾಗಿದೆ. ಲೌಕಿಕರಿಗೆ ಸುವರ್ಣಾಭರಣವೇ ಆನಂದವನ್ನಿತ್ತರೆ ಭಕ್ತಿ ಬಾಳನ್ನು ಬೆಳಗುವ ಶರಣರ ಸಂತತಿಗೆ ರುದ್ರಾಕ್ಷಿಯು ದಿವ್ಯಾಭರಣವಾಗಿದೆ. ಹಾಗಾಗಿ ಪ್ರಥಮದಲ್ಲಿ ಈ ರುದ್ರಾಕ್ಷಿಯ ಉತ್ಪತ್ತಿ ಹೇಗಾಯಿತು ಅನ್ನೋದ್ರ ಬಗ್ಗೆ ನಾವು ನೋಡೋಣ. ರುದ್ರಾಕ್ಷಿಗೆ ಪಾವಿತ್ರತೆ ಬರಲು ಮಹತ್ತರವಾದ ತಾತ್ವಿಕ ಹಾಗೂ ಪೌರಾಣಿಕ ಹಿನ್ನೆಲೆಯನ್ನು ಶಿವಪುರಾಣಗಳು, ಆಗಮಗಳು, ಮೊಗ್ಗೆ ಮಾಯಿದೇವರ ಕೃತಿಗಳು, ಮೈಲಾರ ಬಸವಲಿಂಗ ಶರಣರ ಕೃತಿಗಳಷ್ಟೇ ಅಲ್ಲದೆ ಶಿವಶರಣೆಯರ ವಚನಗಳಲ್ಲಿ ನಾವು ಕಾಣಬಹುದಾಗಿದೆ. ಈ ರುದ್ರಾಕ್ಷಿಯನ್ನು ತಾತ್ವಿಕವಾಗಿ ನಾವು ಎರಡು ರೀತಿಯಲ್ಲಿ ಕಾಣಬಹುದು. ಮೊದಲನೆಯದು ಸ್ಥೂಲ ರುದ್ರಾಕ್ಷಿ, ಎರಡನೆಯದು ಚಿದ್ರುದ್ರಾಕ್ಷಿ ಅಂತ. ಶಿವಪುರಾಣದಲ್ಲಿ ಸ್ಥೂಲ ರುದ್ರಾಕ್ಷಿಯ ಹುಟ್ಟಿದ ಬಗೆಗೆ ಪೌರಾಣಿಕ ಒಂದು ಕಥೆ ಇದೆ ಅಲ್ಲಿ. ಒಮ್ಮೆ ಶಿವನು ಶಿವಯೋಗ ಸಮಾಧಿಯಲ್ಲಿ ಮಗ್ನನಾಗಿದ್ದನು. ತಾರಕಾಕ್ಷ, ಮಕರಾಕ್ಷ, ವಿದ್ಯುನ್ಮಾಲರೆಂಬ ಮೂವರು ರಾಕ್ಷಸರು ಮದೋನ್ಮತ್ತರಾಗಿ ಬಂಗಾರ, ಬೆಳ್ಳಿ, ಕಬ್ಬಿಣ ಈ ಮೂರು ಲೋಹಗಳಿಂದ ಮೂರು ಪಟ್ಟಣಗಳನ್ನು ಕಟ್ಟಿ ತನ್ನ ಮಾಯಾಶಕ್ತಿಯಿಂದ ಆಕಾಶದಲ್ಲಿ ಹಾರುತ್ತಾ ಮೆರೆಯುತ್ತಿದ್ದರು. ಈ ನಗರಗಳು ಗರಗರನೆ ತಿರುಗುತ್ತಿದ್ದರಿಂದ ದೇವತೆಗಳಿಗೆ ಈ ರಾಕ್ಷಸರ ಉಪಟಳವನ್ನು ಸಹಿಸಲಾಗಲಿಲ್ಲ.
ಆಗ ಕರುಣಾಮಯನಾದ ಪರಶಿವನು ಲೋಕ ಕಲ್ಯಾಣಕ್ಕಾಗಿ ರುದ್ರಾವತಾರಿಯಾಗಿ ತ್ರಿಪುರಗಳನ್ನು ನಾಶ ಮಾಡಿದನು. ತಿರುಗುತ್ತಿರುವ ಈ ತ್ರಿಪುರಗಳನ್ನು ಸಂಹಾರ ಮಾಡಲು ತದೇಕ ಧ್ಯಾನದಿಂದ ಗುರಿ ಹಚ್ಚಬೇಕಾಯಿತು. ಏಕದೃಷ್ಟಿಯಿಂದ ನೋಡುತ್ತಿದ್ದ ಕಾರಣನಾಗಿ ಶ್ರೀರುದ್ರನ ಕಣ್ಣಿನಲ್ಲಿ ಕಂಬನಿಗಳು ಉದುರಿದವು. ಈ ಕಣ್ಣೀರಿನ ಹನಿಗಳು ಭೂಮಿಯ ಮೇಲೆ ಬಿದ್ದು ಮರಗಳಾಗಿ ಹುಟ್ಟಿದವು. ಆ ಮರದ ಕಾಯಿಗಳೇ ರುದ್ರಾಕ್ಷಿಗಳು. ಶಿವನ ಮೈ ಬೆಳಗು ವಿಭೂತಿಯಾದರೆ ಪರಶಿವನ ಜ್ಞಾನ ಚಕ್ಷುವಿನಿಂದ ಉದಯಿಸಿದ ರುದ್ರಾಕ್ಷಿ ರುದ್ರನ ಅಕ್ಷಿ ಎಂದೆನಿಸಿಕೊಳ್ಳುತ್ತದೆ. ಇನ್ನು ಮೈಲಾರ ಬಸವಲಿಂಗ ಶರಣರು ಸೂಕ್ಷ್ಮವಾದ ಚಿದ್ರುದ್ರಾಕ್ಷದ ಉತ್ಪತ್ತಿಯನ್ನು ತಮ್ಮ ತ್ರಿಪದಿಯಲ್ಲಿ ಈ ರೀತಿಯಾಗಿ ವಿವರಿಸಿದ್ದಾರೆ. ಶರಣಸ್ಥಳಕ್ಕೇರಿದ ನೈಜ ಶರಣನು ಕಳಂಕರಹಿತನು, ಅಳಂಕ ಅಕಳಂಕನಾದವನು. ಇವನೇ ಅನಾದಿ ಶರಣನ ಅಪರಾವತಾರಿಯು. ಇಂತಹ ಮಹಾಮಹಿಮ ಪುರುಷನೆನಿಸಿದ ಶರಣನ ಬ್ರಹ್ಮರಂಧ್ರ. ಬ್ರಹ್ಮರಂಧ್ರ ಅಂದ್ರೆ ಸಹಸ್ರಾರ ಚಕ್ರ ಇದೆ. ಆ ಸಹಸ್ರಾರ ಚಕ್ರದಿಂದ ಮೇಲೆ ಅತ್ಯುನ್ನತ ಸ್ಥಾನದಲ್ಲಿರುವುದೇ ಶಿಖಾಚಕ್ರ. ಈ ಚಕ್ರದ ಮಧ್ಯದಲ್ಲಿರುವ ಲಿಂಗವು ನಿಶೂನ್ಯ ಲಿಂಗವೆನಿಸಿದೆ. ತನ್ನ ಶಿವಯೋಗದಿಂದ ಗೌಪ್ಯ ಮುಖದಲ್ಲಿ ಉದಯಿಸುವುದೇ ಚುದ್ ಚಿದ್ರುದ್ರಾಕ್ಷಿ ಎಂದಿದ್ದಾರೆ ಮೈಲಾರಲಿಂಗ ಬಸವ ಶರಣರು. ಸಕಲ ಭೂಷಣಗಳಿಗೆ ಶಿಖಾಮಣಿ ಎನಿಸುವ ರುದ್ರಾಕ್ಷವನ್ನು ಧರಿಸುವುದರಿಂದಲೇ ಭಕ್ತನು ಭಕ್ತ ಶಿಖಾಮಣಿ ಅಥವಾ ಶರಣಶ್ರೇಷ್ಠ ಎಂದೆನಿಸುವನು. ಆಂತರಿಕ ಚಿದ್ರುದ್ರಾಕ್ಷದ ನೆಲೆಯನ್ನು ನಾವು ಅರಿಯಬೇಕಾದರೆ ಮೊದಲು ಬಾಹ್ಯ ರುದ್ರಾಕ್ಷವನ್ನು ಅನುವರಿದು ಧರಿಸಬೇಕು, ಅನುಭವಿಸಿ ಆನಂದಿಸಬೇಕು. ಭಕ್ತಿ ವಿಶ್ವಾಸಗಳಿಂದ ರುದ್ರಾಕ್ಷದ ಮರ್ಮವನ್ನ ನಾವೆಲ್ಲರೂ ತಿಳಿಯಬೇಕು. ಇನ್ನು ಪ್ರಮುಖವಾಗಿ ರುದ್ರಾಕ್ಷಿಯ ಧಾರಣೆಯ ಮಹತ್ವವನ್ನು ನಾವು ತಿಳಿದುಕೊಳ್ಬೇಕು. ತೋಂಟದ ಶ್ರೀ ಸಿದ್ಧಲಿಂಗ ಯತಿಗಳು ತತ್ವ ಚಿಂತಾಮಣಿಗಳೆಂಬ ರುದ್ರಾಕ್ಷಿಗಳ ಭಕ್ತಿ ದಾರದಲ್ಲಿ ಸರಗೊಳಿಸಿ ಯುಕ್ತಿ ವಿಧಾನವಿಡಿದು ಧರಿಸಿ ಸದ್ಯೋನ್ಮುಕ್ತನಾದಿನಯ್ಯ ಎಂದಿದ್ದಾರೆ. ಕ್ರಿಯಾಶೀಲ ಶರಣನಾದ ಲಕ್ಕಣ್ಣ ದಂಡೇಶನು ಶಿವತತ್ವ ಚಿಂತಾಮಣಿಯಲ್ಲಿ ರುದ್ರಾಕ್ಷಿ ಧಾರಣೆಯ ಮಹತ್ವವನ್ನ ಕುರಿತು ಈ ರೀತಿಯಾಗಿ ಉಲ್ಲೇಖಿಸಿದ್ದಾರೆ. ನಡೆವಲ್ಲಿ, ನುಡಿವಲ್ಲಿ, ಭೋಜನದಿ, ನಿದ್ರೆ ಗೈವಡೆಯಲ್ಲಿ, ಮಲಮೂತ್ರ ಸೂತಕಾಂಗಗಳಲ್ಲಿ ಬಿಡದೆ ಧರಿಸಿಕೊಂಡಿರಲು ಶುದ್ಧನಹ ಮುಕ್ತಿನೆಂದ ಶಿವನ ಚರಣಾಂಬುಜಕ್ಕೆ ಶರಣು ಎಂದು ನಡೆಯುವಾಗ, ಮಾತನಾಡುವಾಗ, ಪ್ರಸಾದ ಸ್ವೀಕರಿಸುವಾಗ, ನಿದ್ದೆ ಮಾಡುವಾಗ, ಮಲಮೂತ್ರ ವಿಸರ್ಜಿಸುವಾಗ, ಯಾವುದೇ ಸೂತಕಗಳಿರಲಿ ಸದಾಕಾಲ ದೇಹದ ಮೇಲೆ ಇಷ್ಟಲಿಂಗದಂತೆ ರುದ್ರಾಕ್ಷವನ್ನ ಧರಿಸಿರುವವನೇ ಶುದ್ಧನಾಗಿ ಮುಕ್ತಿ ಹೊಂದಿ ಹೊಂದುವವನು ಎಂದಿದ್ದಾರೆ. ಬಸವಣ್ಣನವರು ಸಹ ರುದ್ರಾಕ್ಷಿ ಧಾರಣೆಯಿಂದ ಸಕಲ ದುರಿತಗಳನ್ನು ಗೆಲಿದೆನೆಂದು ಕೆಳಗಿನ ವಚನಗಳಲ್ಲಿ ಈ ರೀತಿಯಾಗಿ ತಿಳಿಸಿದ್ದಾರೆ. ಅಯ್ಯ ರುದ್ರಾಕ್ಷಿಯಿಂದ ಪರಿದೆನು ಭವಪಾಶಂಗಳ, ಅಯ್ಯ ರುದ್ರಾಕ್ಷಿಯಿಂದ ಮುರಿದೆನು ತನುಗುಣಾದಿಗಳ, ಅಯ್ಯ ರುದ್ರಾಕ್ಷಿಯಿಂದ ವರೆಸಿದೆನೋ ಮಹಾಮಾಯೆಯ, ಅಯ್ಯ ರುದ್ರಾಕ್ಷಿಯಿಂದ ಕಳೆದೆನು ಪಂಚಪಾತಕವ, ಅಯ್ಯ ಕೂಡಲ ಸಂಗಮದೇವ, ಶ್ರೀ ಮಹಾರುದ್ರಾಕ್ಷಿಯಿಂದ ಗೆಲಿದೆನಯ್ಯ ಸಕಲ ದುರಿತಗಳನ್ನು ಎಂದು ಅಪ್ಪಣೆಯನ್ನ ನೀಡಿದ್ದಾರೆ. ಷಣ್ಮುಖ ಶಿವಯೋಗಿಗಳು ಕೂಡ ಅನಂತ ಕೋಟಿ ಯಜ್ಞ, ಅನಂತ ಕಾಲ ತಪ, ಅನಂತ ಕಾಲ ಧ್ಯಾನ ಮಾಡಿ ತೊಳಲುವುದು ಬೇಡ, ರುದ್ರಾಕ್ಷಿಯ ಧರಿಸಿದಾಕ್ಷಣವೇ ಎಲ್ಲವೂ ದೊರಕುತ್ತದೆ ಎಂದು ಹಾಡಿದ್ದಾರೆ. ರುದ್ರಾಕ್ಷಿ ಧರಿಸಿದ ಮಹಾತ್ಮನು ವಿಶ್ವಾಧೀತ ವಿಶ್ವಾತೀತ ಎಂದು ನುಡಿದಿದ್ದಾರೆ. ರುದ್ರಾಕ್ಷಿ ಬಸಿತವನು ಒದ್ದಿರಲು ದೇಹದೊಳಗಿದ್ದ ಪಾಪಗಳು ಬಯಲಾಗಿ ಶಿವನು ತಾನಿದ್ದಲ್ಲಿ ಬರುವ ಸರ್ವಜ್ಞ ಎಂದು ಸರ್ವಜ್ಞರು ತಮ್ಮ ಮುಕ್ತ ಕಂಠದಿಂದ ರುದ್ರಾಕ್ಷಿಯ ಮಹತ್ವವನ್ನು ತಿಳಿಸಿದ್ದಾರೆ. ರುದ್ರಾಕ್ಷಿಗಳನ್ನ ದಿನಂಪ್ರತಿ ಧರಿಸುವುದರಿಂದ ಘನತವಾದ ಜ್ಞಾನೋದಯವಾಗುವುದು. ರುದ್ರಾಕ್ಷಿಗಳನ್ನು ಧರಿಸು ಧರಿಸುವುದಕ್ಕಿಂತ ಪೂರ್ವದಲ್ಲಿ ಅರಿಯದೆ ಮಾಡಿದ ಕಳವು, ಮೋಸ, ಹತ್ಯೆ ಮುಂತಾದ ಪಾಪ ಕರ್ಮಗಳ ದೋಷಗಳು ನಿವಾರಣೆಯಾಗುತ್ತದೆ ಎಂಬ ಪ್ರತೀತಿ ಇದೆ. ಇಷ್ಟೆಲ್ಲ ಪಾಪಕೃತ್ಯಗಳನ್ನ ಮಾಡಿ ಕೇವಲ ರುದ್ರಾಕ್ಷಿ ಧಾರಣೆ ಮಾತ್ರದಿಂದಲೇ ಮುಕ್ತಿ ಮಾರ್ಗ ಲಭಿಸುತ್ತದೆಯೇ ಎನ್ನುವಂತಹ ಪ್ರಶ್ನೆ ನಮ್ಮೆಲ್ಲರ ಕಣ್ಮುಂದೆ ನಿಲ್ಲುತ್ತದೆ. ಅದಕ್ಕೆ ಯಾರು ತಮ್ಮ ತಾಮಸ ಚೇಷ್ಟೆಗಳನ್ನ ದೂರ ಮಾಡಿ ನೈತಿಕ ನಿಯಮ ಕ್ರಿಯಾನಿಷ್ಠೆಯನ್ನ ಅಳವಡಿಸಿಕೊಂಡು ಸದಾ ಜಾಗೃತವಾಗಿರಲು ಮನಸ್ಸು ಮಾಡುತ್ತಾರೋ ಅಂಥವರಿಗೆ ಸಹಾಯಕವಾಗುವುದು ಈ ರುದ್ರಾಕ್ಷಿಯು. ಯಾವ ಮುಖದ ರುದ್ರಾಕ್ಷಿ ಧಾರಣೆಯಿಂದ ಯಾವ ತರಹದ ಲಾಭ ಉಂಟೆಂಬುದನ್ನು ಇಲ್ಲಿ ತಾತ್ವಿಕ ತಳಹದಿಯ ಮೇಲೆ ನಾವು ಕೆಲವೊಂದು ಅಂಶಗಳನ್ನು ವೀಕ್ಷಿಸಬಹುದು. ಏಕಮುಖ ರುದ್ರಾಕ್ಷಿ ಧಾರಣೆಯಿಂದ ಶತ್ರುಗಳು ಎಸಗುವ ಕಪಟತನ, ಘಾತಕತನದಿಂದ ದೂರವಿಡುತ್ತದೆ. ಎರಡು ಮುಖ ರುದ್ರಾಕ್ಷಿ ಧಾರಣೆಯಿಂದ ಸಕಲ ಮನೋರಥಗಳು ಸಿದ್ಧಿಸುತ್ತವೆ. ಮೂರು ಮುಖದ ರುದ್ರಾಕ್ಷಿಯ ಧಾರಣೆಯಿಂದ ಸಕಲ ವಿದ್ಯೆಗಳು, ನಾಲ್ಕು ಮುಖದ ರುದ್ರಾಕ್ಷಿಯಿಂದ ಧರ್ಮ, ಅರ್ಥ, ಕಾಮ, ಮೋಕ್ಷಾದಿಗಳ ಪುರುಷಾರ್ಥಗಳು ಲಭಿಸುತ್ತವೆ. ಐದು ಮುಖ ರುದ್ರಾಕ್ಷಿಯಿಂದ ರುದ್ರ ಪದವಿ, ಇಷ್ಟಾರ್ಥ ಸಿದ್ಧಿಯ ಜೊತೆಗೆ ಅಂತಃಕರಣ ಶುದ್ಧಿಯಾಗುತ್ತದೆ. ಆರು ಮುಖದ ರುದ್ರಾಕ್ಷಿಯಿಂದ ಸಾಧಕನಲ್ಲಿಯ ಅರಿಷಡ್ವರ್ಗಗಳು ನಾಶವಾಗುತ್ತವೆ. ಏಳು ಮುಖದ ರುದ್ರಾಕ್ಷಿಯಿಂದ ಆರೋಗ್ಯ ಪ್ರಾಪ್ತಿ, ಭೌತಿಕ ಮತ್ತು ಜ್ಞಾನ ಸಂಪತ್ತು ಲಭಿಸುತ್ತದೆ. ಎಂಟು ಮುಖ ರುದ್ರಾಕ್ಷಿಯಿಂದ ದೀರ್ಘಾಯುಷ್ಯನಾಗುತ್ತಾನೆ. ಒಂಬತ್ತು ಮುಖದ ರುದ್ರಾಕ್ಷಿಯಿಂದ ಅಸಂಖ್ಯಾತ ದೋಷಗಳು ದೋಷಗಳು ನಿವಾರಣೆಯಾಗುತ್ತವೆ. ಹತ್ತು ಮುಖದ ರುದ್ರಾಕ್ಷಿಗಳಿಂದ ಪಾಪಗಳೆಲ್ಲವೂ ನಾಶವಾಗುತ್ತದೆ. ಹನ್ನೊಂದು ಮುಖದ ರುದ್ರಾಕ್ಷಿಯಿಂದ ತನ್ನನ್ನು ತಾನು ರಕ್ಷಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದುತ್ತಾನೆ. ಹನ್ನೆರಡು ಮುಖದ ರುದ್ರಾಕ್ಷಿಯಿಂದ ಸರ್ವ ಪಾಪ ಕ್ಷಯಕಾರಿಯಾಗಿರುವಂತೆ ನೋಡಿಕೊಳ್ಳುತ್ತದೆ. ಹದಿಮೂರು ಮುಖ ರುದ್ರಾಕ್ಷಿಯಿಂದ ವಾಕ್ ಸಿದ್ಧಿಯು ಲಭಿಸುತ್ತದೆ. ಹದಿನಾಲ್ಕು ಮುಖ ರುದ್ರಾಕ್ಷಿಯಿಂದ ಸರ್ವರೋಗ ನಿವಾರಕವೂ ಆರೋಗ್ಯಪ್ರದವೂ ಆಗಿದ್ದು ಸಕಲ ಸಿದ್ಧಿಗಳು ಪ್ರಾಪ್ತವಾಗುತ್ತವೆ. ಮೇಲೆ ತಿಳಿಸಿದ ರುದ್ರಾಕ್ಷಿಗಳಲ್ಲಿ ನಮಗೆ ಅವಶ್ಯಕತೆ ಇರುವ ರುದ್ರಾಕ್ಷಿ ದೊರಕದಿದ್ದಾಗ ಏನು ಮಾಡುವುದು ಅನ್ನುವಂಥ ಪ್ರಶ್ನೆ ಮೂಡುತ್ತದೆ. ಆಗ ಸರ್ವೇ ಸಾಮಾನ್ಯವಾಗಿ ಎಲ್ಲ ಕಡೆ ಸುಲಭವಾಗಿ ದೊರಕುವ ಐದು ಮುಖದ ರುದ್ರಾಕ್ಷಿಯನ್ನೇ ಬಹಳ ಭಕ್ತಿಯಿಂದ, ಇದು ಪ್ರಮುಖವಾಗಿ ನಾವು ಗಮನಿಸಬೇಕು, ಬಹಳ ಭಕ್ತಿಯಿಂದ ಧಾರಣೆ ಮಾಡಿದರೆ ಸಾಕು, ಸರ್ವ ಸಿದ್ಧಿಯು ಲಭಿಸುತ್ತದೆ. ಇಷ್ಟಲಿಂಗ ಪೂಜಾ ಸಮಯದಲ್ಲಿ ರುದ್ರಾಕ್ಷಿ ಸರಗಳನ್ನು ಕಂಠಮಾಲೆಯಾಗಿ ಹಾಗೂ ಜಪಮಾಲೆಯಾಗಿ ನಾವೆಲ್ಲರೂ ಉಪಯೋಗಿಸುತ್ತೇವೆ. ಮುಂಗೈ, ಬಾಹು, ಕಂಠ, ವರ್ ಕರ್ಣ, ಎದೆ, ಮಸ್ತಕ ಮೊದಲಾದವುಗಳಲ್ಲಿ ಆಯಾ ಮುಖಕ್ಕೆ ಅನುಗುಣವಾಗಿ ನಿರ್ದಿಷ್ಟ ಸಂಖ್ಯೆಯ ರುದ್ರಾಕ್ಷಿಗಳು ಪೂಜಾ ಸಮಯದಲ್ಲಿ ನಾವೆಲ್ಲರೂ ಸಹ ಧರಿಸಬೇಕಾಗುತ್ತದೆ. ಇನ್ನ ಪ್ರಮುಖವಾಗಿ ಕೊನೆಯದಾಗಿರುವಂತಹ ಅಂಶ ರುದ್ರಾಕ್ಷಿಯ ವೈಜ್ಞಾನಿಕ ಉಪಯೋಗಗಳು. ಬಹಳ ಹಿಂದಿನ ಕಾಲದಿಂದಲೂ ರುದ್ರಾಕ್ಷಿ ಗಿಡದ ತೊಗಟೆ, ಎಲೆ, ಬೇರು ಮತ್ತು ರುದ್ರಾಕ್ಷಿಯ ಬೀಜಗಳು ವನೌಷಧಿಗಳಲ್ಲಿ ಅಗ್ರಗಣ್ಯವಾಗಿದೆ. ಇದನ್ನು ಜಾನಪದ ಮದ್ದು ಎಂದು ಕರೆಯಲಾಗುತ್ತದೆ. ಜನಪದರು ರುದ್ರಾಕ್ಷಿಯ ಮದ್ದನ್ನು ಕುರಿತು ಮುಕ್ತ ಮನದಿಂದ ಈ ರೀತಿಯಾಗಿ ಆಡಿದ್ದಾರೆ. ರುದ್ರಾಕ್ಷಿ ಎಂಬುದು ತದ್ರೂಪು ಶಿವನಾದು, ಭದ್ರಾರು ನೀವು ಕೇಳೀರಿ, ಭದ್ರಾರು ನೀವು ಕೇಳೀರಿ, ರುದ್ರಾಕ್ಷಿ ಸದೃಶದೌಷಧ ಜನುಮಾಕ. ಧರಿಸಿದರೆ ರುದ್ರಾಕ್ಷಿ ಹರಿಸುವುದು ಭವರೋಗ, ಸುರಿದಾರ ರಸತ ದೇಹಾದ, ಸುರಿದಾರ ರಸತ ದೇಹದ ಬಾಧೆಯ ಪರಿಹರಿಸುವುದು ನಮ್ಮ ಜೀವಾಕ. ಎಲ್ಲಕ್ಕೂ ಮದ್ದುದು ಇಲ್ಲಿದರ ಸರಿಸಾಟಿ, ಬಲ್ಲವರು ನೀವು ತಿಳಿದಾರ, ಬಲ್ಲವರು ನೀವು ತಿಳಿದಾರ, ರುದ್ರಾಕ್ಷಿ ಬಲ್ಲಿದ ರೋಗ ಕಳೆಯುವುದು, ಬಲ್ಲಿದ ರೋಗ ಕಳೆಯುವುದು. ಈ ರೀತಿಯಾಗಿ ರುದ್ರಾಕ್ಷಿಯಲ್ಲಿರುವ ರೋಗ ನಿವಾರಣಾ ಶಕ್ತಿಯನ್ನ ಜನಮನಕ್ಕೆ ನಮ್ಮ ಜಾನಪದರು ಮುಟ್ಟಿಸಿದ್ದಾರೆ. ಇನ್ನು ಎಲ್ಲ ಔಷಧಿಗಳಿಗಿಂತಲೂ ಮೇಲ್ಮಟ್ಟದ ಗುಣವಿರುವುದು ಈ ರುದ್ರಾಕ್ಷಿಯು. ವಿಶೇಷವಾಗಿ ವಾಯುಶುದ್ಧಿಯನ್ನು ಮಾಡಿ ಉತ್ತಮ ಆರೋಗ್ಯವನ್ನ ನೀಡುತ್ತದೆ. ಹಾಗಾಗಿ ಸದಾಕಾಲ ನಾವು ದೇಹದ ಮೇಲೆ ಧಾರಣೆಯನ್ನ ಮಾಡಬೇಕಾಗಿರುತ್ತೆ. ಇನ್ನ ಭಸ್ಮವು ಭಕ್ತನ ದೇಹದ ಶೀತ ದೋಷವನ್ನು ಕಳೆದರೆ ರುದ್ರಾಕ್ಷಿಯು ಉಷ್ಣಾಂಶವನ್ನು ನಾಶ ಮಾಡಿ ದೇಹದ ತಾಪವನ್ನು ನಿಯಂತ್ರಣದಲ್ಲಿಡುತ್ತದೆ. ಜ್ವರದಿಂದ ಬಾಯಿ ನಾಲಿಗೆಗಳ ವಿಷವನ್ನು ರುದ್ರಾಕ್ಷದ ಗಂಧ ಪರಿಹರಿಸುತ್ತದೆ. ರಕ್ತದ ಒತ್ತಡ, ಎದೆನೋವು, ರೋಗಗಳ ಭಯ, ವ್ಯಸನಾದಿಗಳು, ಜ್ವರ, ಉಷ್ಣ, ಮನದ ಅಶಾಂತತೆ ಮುಂತಾದ ಸರ್ವ ರೋಗಗಳನ್ನು ನಾಶ ಮಾಡುವ ಶ್ರೇಷ್ಠ ಗುಣ ಈ ರುದ್ರಾಕ್ಷಿಯಲ್ಲಿದೆ. ಹಾಗಾಗಿ ಇನ್ನೂ ಅನೇಕ ವೈಜ್ಞಾನಿಕ ಉಪಯೋಗಗಳನ್ನು ನಾವು ಈ ರುದ್ರಾಕ್ಷಿಯಲ್ಲಿ ಕಾಣಬಹುದು. ಒಟ್ಟಾರೆಯಾಗಿ ರುದ್ರಾಕ್ಷಿಯು ಅಷ್ಟ ಕವಚಗಳಲ್ಲಿ ಒಂದಾಗಿ ಸಾಧಕನಿಗೆ ದಿವ್ಯಾಭರಣವಾಗಿದೆ ಎಂದು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಪೂಜ್ಯ ಗುರುದೇವರ ಶ್ರೀಚರಣಗಳಿಗೆ ಸಮರ್ಪಿಸುತ್ತೇನೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.